ಫ್ರೆಂಡ್ಸ್, ವಿಡಿಯೋನ ಕಂಟಿನ್ಯೂ ಮಾಡಂಬರ್ರಿ. ಯಜಮಾನ್ರು ಬಂದ್ರು ಈಗ ಕೆಲಸ.
ಬರ್ರಿ ಬರ್ರಿ, ಊಟ ಮಾಡಮಿ. ರೊಟ್ಟಿ.
ಇಲ್ಲಿ ರೊಟ್ಟಿ ಮುಂಜಾನೆ ಮಾಡಿ ರೊಟ್ಟಿ ಹಂಗೆ ಅವ ರೀ. ಪಿಟ್ಲ ಮಾಡೀನಿ, ಇದು ಅನ್ನ ಇತ್ತು ರಾತ್ರಿಗೆ.
ರೊಟ್ಟಿ ನನ್ನ ಫೇವ್ರೇಟ್ ಪಿಟ್ಲಾ ಶೇಂಗಾ ದಿಂಡಿ.
ಹ್ಞೂ, ಶೇಂಗಾ ದಿಂಡಿ ಇವ್ರದ್ದು ಫೇವ್ರೇಟ್ ಎಲ್ಲ. ಪಿಟ್ಲ, ರೊಟ್ಟಿ, ಶೇಂಗಾ ಸಾರು ಇವೆಲ್ಲ ಇವ್ರಿಗೆ ಫೇವ್ರೇಟ್.
ಇವೆಲ್ಲ ಯಾಕೆ ಫೇವ್ರೇಟ್ ಅಂದ್ರ ಡೈಜೆಷನ್ ಲೌಕರ್ ಆತ.
ಹ್ಞೂ, ಹಳ್ಳಿ. ಹ್ಞೂ ಹ್ಞೂ
ನಾವು ಹುಡ್ದಾನ ತಿಂದಿದ್ದೇವೆ, ನಮ್ಮ ಡೈಜೆಷನ್ ಲೌಕರ್ ಆತದ, ತ್ರಾಸ ಏನೂ ಆಗಲ್ಲ.
ಹ್ಞೂ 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 ಇದು ಏನೇನು ತೊಗೊಂಬಂದಾರಿ?
ಮಸಾಲೆ ಊಟಗಳು ಜರ ಯಾವಾಗಾರ ಉಮ್ಮ ಉಣ್ಬೇಕು, ಉ- ಉ- ಉಣ್ಬೇಕಿಲ್ಲ ಅಂತೇಳಿ ಹಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮಸಾಲೆ ಊಟಕ್ಕಿಂತ ಇದು ಊಟ ಚಲೋ ಅಂತೇಳಿ ಹೇಳ್ಬೇಕು.
ಪಾರ್ಗಳಿಗೆ ಏನೇನು ತಂದ್ರಿ ತಿಲ್ಲಕ್?
ಪಾರ್ಗಳಿಗೆ ಅವ ಬರ್ರ ಕೇಳ್ತಾನೆ ವಿಜಯ ಅಂತಂದ್ರೆ ತಿಲ್ಲಕತ್ತೆ.
ಹ್ಞೂ ಹ್ಞೂ
ಇದು ಒಂದು ಇವು ಪಾಪಡಿ, ಇವು ಉಪಾಸಿನ ಪಾಪಡಿ, ಇವು ಸಾಬುದಾನಿದ ಪಾಪಡಿ ಅಂತಾರೆ ಇವು.
ಹ್ಞೂ ಹ್ಞೂ ಹ್ಞೂ
ಮ ಇದು ಫರ್ಸಾಣ. ಇವೆಲ್ಲ ಮಿಕ್ಸ್ ಬರ್ತವೆ, ಶೇವ್, ಬುಂದಿ, ಖಾರ, ಶೇಂಗಾ ಎಲ್ಲ ಮಿಕ್ಸ್.
ಶೇವ್ ಶೇವ್ ಹ್ಞೂ ಪಾರ್ಗಳಿಗೆ ತಿಲ್ಲಕ್ ತೊಗೊಂಬಂದ್ರ. ಹ್ಞೂ
ಇದು ಎಟ್ಟಕ್ಕೆ ನೋಡು, ನೂರ ಐವತ್ತು ರೂಪಾಯಿ ಅದ ಇದು.
ಹೂವು.
પણ ಇವ ನಮ್ಗೆ ನೂರು ರೂಪಾಯಿ ಒಂದು ಹಚ್ತಾನೆ ಇದು ಹೋಲ್ಸೇಲ್ನಾಗ.
ಹ್ಞೂ, ಚಲೋ ಅಲ್ರಿ. ಹ್ಞೂ ಹ್ಞೂ
ನೂರು ರೂಪಾಯಿ ಇದು. ಇದು ಇಪ್ಪತ್ತು ರೂಪಾಯಿ. ಶೇಂಗಾ ಹಿಂಡಿ ತಂದಿದ. ಇದು ಕಡ್ಲಿ.
ಇವು ಕಡ್ಲಿ ತೊಗೊಂಬಂದಾರ ನೋಡ್ರಿ. ಇವು ಯಾಕ್ರಿ?
ಮುಂಜಾನೆ ನೆನೆಕ್ ಪರ್ಗಳಿಗೆ ನಾಷ್ಟ ಕೊಡ್ಲಿಕ್ಕೆ.
ಇದು ನೆನೆಹಾಕಿ ಪರ್ಗಳು ತಿಲ್ಲು ಕುಡ್ಬೇಕತ್ ನೋಡ್ರಿ. ಏನತ್ತಾರ ಇದ್ರಲ್ಲಿ?
ಹಾಂ, ಕಾಲಕ್ಕ ತಾಕತ್ತಿರ್ತದ.
ಕಾಲಕಾಯ ತಾಕತ್ ಇರ್ತತ್ ನೋಡ್ರಿ. ಹೌದಾ ಇಲ್ಲ ಕಮೆಂಟ್ ಹಾಕ್ರಿ.
ಇದು ಮತ್ತು ಇದು ಎರಡು
ಮತ್ತು ಇದು ಒಂದ್ ಹತ್ರಿ. ಇದು
ಉದ್ದಿನಬೇಳೆ.
ಉದ್ದಿನ ಬೇಳೆ ಅಲ್ರಿ, ನಿಮ್ಮ ಅಲಸಂದಿ ಅವ.
ಹಾಂ, ಅಲಸಂದೆ.
ಅಲಸಂದಿ ತಿನ್ನಿಸ್ತಾರನ್ರಿ?
ಒಬ್ಬ ಅವೆಲ್ಲ ಡ್ರೈ ಇದ್ರೊಳಗೆ ಹೋದ ಎಲ್ಲ ಜಿಮ್ ಬಾಡಿ ಒಳಗೆ ಈಗಿನ ಕಾಲದಾಗ ಅವು.
ನನ್ಗೆ ಗೊತ್ತಿಲ್ರಿ ಫ್ರೆಂಡ್ಸ, ಗೊತ್ತಿದ್ರೆ ಕಮೆಂಟ್ ಹಾಕ್ರಿ.
ನಾವು ಅವಾಗಿನ ಕಾಲದಾಗ ಕುದಿಸ್ತಿದ್ದೀವಿ, ಈಗ ಜಿಮ್ ಬಾಡಿದಾಗ ಹೋಗ್ಯಾವ ಎಲ್ಲ ಅವು.
ಇವು ಅಲಸಂದಿ ತಿನ್ಬೇಕಂತ್ರಿ. ಇದು ಇದು ಗೊತ್ತ ಬಿಡ್ರಿ, ಇದು ತಿಂದ್ರೆ ಕೈ ಕಾಲ ತಾಕತ್ ಬರ್ತಂತ ಹುಡುಗರಿಗೆ.
ಡೈಟಿಂಗ್ ಡೈಟಿಂಗ್ ಅಂತ ಅದು ಆತ ಇದು ಆತ ತಿಂತಾರ ಈಗಿನ ಮಂದಿ.
ಹ್ಞೂ
ನಾವು ಹಳ್ಯಾಗ ಸಣ್ಣ ಇರತ್ತ ನಾವು ಕುದಿಸ್ತಿದ್ದಿದ್ದೆವು. ನಮ್ಮ ಡೈಟಿಂಗ್ ಎಲ್ಲ ಏನಿಲ್ಲ, ಓನ್ಲಿ ಫೈಟಿಂಗ್ ಉಂಡು.
ಹುಡುಗರಿಗೆ ತಿಲ್ಲಕತ್ತೇಳಿ ಇಷ್ಟೆಲ್ಲ ತೊಗೊಂಬಂದಾರ ನೋಡ್ರಿ ಫ್ರೆಂಡ್ಸ. ಅವ್ರೇನ ಬಂದಿಲ್ಲ, ಸಾಲಿಗೆ ಹೋದವ್ರೇನ ಬಂದಿಲ್ಲ. ನಾವೇ ಊಟ ಮಾಡಂಬರ್ರಿ. ಪಿಟ್ಲ, ರೊಟ್ಟಿ, ಮೊಸರ, ಉಪ್ಪಿನಕಾಯಿ. ಇನ್ನೇನು ರಾತ್ರಿಗಿನ ಅನ್ನ ಅದ್ರದ್ದು ಉಪ್ಪು ಉಳಿದಿತ್ತು, ಅದಕ್ಕೆ ಹುರ್ದೇನ್ರಿ ಈಗ ಖಾರ ಉಪ್ಪು ಹಾಕಿ. ಶೇಂಗಾದಿಂಡಿ ಎಟ್ಟಕ್ರಿ? ಏನ್ರಿ?
ಪಾಪಡಿ ತಿನ್ಲಕ್ ಒಂದ್ ನಾಲ್ಕು ದಿನ ಅವ್ರು ಬರಂದ್ ನೋಡ, ಅವ್ರ ಜೋಡಿ.
ಹ್ಞೂ ಹ್ಞೂ ಬರ್ತಾರ ಅವ್ರು ಈಗ. ಚೌಕಸ್ ಚೌಕಸ್ ಪರ್ಗಳು ಬರ್ತಾರೆ ಈಗ.
ನೋಡ್ರಿ ಯಾವ ಥರ ಅದ.
ಹ್ಞೂ, ಇದು ಎದರ್ದು ರೀ?
ಸಾಬುದಾನಿ ಇರ್ತಾರ.
ಸಾಬುದಾನಿ ಐತ್ರಿ.
ಹ್ಮ್, ಮಸ್ತಲ್ಲ.
ಹ್ಞೂ
ಅವ್ನು ಉಪವಾಸ ತಿಂದಿನಿ ತಡ್ಕಿಲ್ಲ ಹಿಂಗೆ.
ಹ್ಞೂ ಹ್ಞೂ ಓಕೆ ರೀ ಫ್ರೆಂಡ್ಸ, ಊಟ ಮಾಡಮ್ ಬರ್ರಿ. ಊಟ ಮಾಡ್ತೀವಿ, ಬರ್ತಾರ ಅವ್ರು ಪರ್ವ.
ಬರ್ಬೇಕು ಬರ್ಬೇಕು, ಎಲ್ಲರೂ ಬರ್ಬೇಕು. ನಮ್ಮ ವಿಡಿಯೋ ನೋಡ್ಬೇಕು, ನಮ್ಮ ಮನೆಗೆ ಬರ್ಬೇಕು. ಏನ್ ಅಲ್ಲೇ ನಿಮ್ಮ ಮನೆ ಕೂತ್ ನೋಡ್ಬೇಕು?
ಅಲ್ಲೇ ಕೂತ್ ನೋಡಣ್ರಿ ಸಾಕು
ನೀವೇ ಹೇಳ್ಬೇಕೀಗ.
ಫ್ರೆಂಡ್ಸ. ಇದು ಅವ್ರು ಜಸ್ಟ್ ಊಟ ಮಾಡಿದ್ರೆ ಹುಡುಗರು ಬಂದಾರ ನೋಡ್ರಿ.
ಪಪ್ಪ.
ವಿಜ್ಜಿ ಬಂದಾನ, ವಿರಾಜ್ ಬಂದಾನ. ಮತ್ತೇನೋ ಪಾರ್ಸಲ್ ತೊಗೊಂಬಂದಾರ, ಅದು ಏನಂತ ತೋರಿಸ್ತೀನಂತ ಓಪನಿಂಗ್ ಅವರೇ ಮಾಡ್ತಾರ. ನೋಡಂಬ
ಹಾ, ನನಗೆ ಹ್ಯಾಂಗದ್ರಿ, ಗಾಡಿ ನಡ್ಸಲಾಗ ವಿಡಿಯೋ ಮಾಡ್ತೀನಿ.
ದಮ್
ಶಾರ್ಟ್ ವಿಡಿಯೋ ಮಾಡ್ತೀನಲ್ಲ ವರ್ಚಕ್ನ. ಶಾರ್ಟ್ ವಿಡಿಯೋ ಮಾಡಾಗ ಒಮ್ಮ ವಿಡಿಯೋ ಶೂಟಿಂಗ್ ಮಾಡ್ಲತ್ತಿದ್ರಿ, ಗಾಡಿ ನಡ್ಸೋದು ನಡ್ಸೋದು ಮೊಬೈಲ್ ಕೈಯಾಗ ಕೆಳಗೆ ಬೀಳ್ತಿತ್ತು.
ಇವ್ರದ್ದು ಒಂದು
ಕೆಳಗೆ ಬೀಳ್ತಿತ್ತು ಅಂದ್ರೆ ಏನ್ ಗತಿರಿ?
ಹ್ಮ್
ಸಸರ ಹಜಾರ್ ರೂಪಾಯಿ ಹೋಗ್ತೀವಲ್ಲ.
ಹದಿನೇಳು ಸಾವಿರ ರೂಪಾಯಿ ಮೊಬೈಲ್.
ಮತ್ತು ಹದಿನೇಳು ಸಾವಿರ ರೂಪಾಯಿ ತೊಗೋಬೇಕಂದ್ರೆ ನನಗೆ ಮತ್ತೆ ಎಷ್ಟು ನೋಡ್ರಿ, ಎಂಟು ತಿಂಗಳ ಹಪ್ತ ತುಂಬ್ಕೊತ ಬರ್ಬೇಕಾಗಿತ್ತು. ಆಲ್ರೆಡಿ ಲಕ್ಷ್ಮೀದ ಹಪ್ತ ಚಾಲು ಅದ.
ಹ್ಮ್ ನನ್ನ ಮೊಬೈಲ್ ಹಪ್ತ ಚಾಲೂ ಅದ ರೀ. ಅದಕ್ಕಾಗಿ ಅವ್ರಿಗೂ ಒಂದು ಸ್ಟ್ಯಾಂಡ್ ಬೇಕಂತ ಹೇಳಿ ತೊಗೊಂಡ್ರೆ ಅವರು ವಿಡಿಯೋ ಮಾಡ್ತಾರೆ.
ಹ್ಮ್ ಮೊಬೈಲ್ ಸ್ಟ್ಯಾಂಡ್ ರೀ, ಕೈಯಾಗ ಗಾಡಿ ನಡ್ಸೋದು ಸ್ಟ್ಯಾಂಡ್ ಹಿಡಿದು ವಿಡಿಯೋ ಮಾಡ್ಬೋದು.
ಚೀರ್ಬೇಡ.
ಯಾಕಂದ್ರೆ ಕೆಲವು ಸೀನ್ಗಳು ಇರ್ತಾವ್ರಿ, ಅವನ್ನ ಗಾಡಿ ನಿಂದ್ರಿಸಿ ಮಾಡ್ಲಿಕ್ ಬರಲ್ಲ, ಅಟ್ಟೆ ರನ್ನಿಂಗ್ ನಾಗೆ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್
ಕಸ್ಟಮರ್ ಲೇಟ್ ಆತಿರ್ತದ ಅದಕ್ಕೆ.
ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಅದ ರೀ, ಶಾರ್ಟ್ ವಿಡಿಯೋ ಜಾಸ್ತಿ ಹಾಕ್ತಾರ, ಶಾರ್ಟ್ ವಿಡಿಯೋನ ಹಾಕ್ತಾರೆ.
ಪಪ್ಪ ರೀ
ಅದಕ್ಕೆ ಒಂದು ಸ್ಟ್ಯಾಂಡ್ ತರ್ಸ್ಯಾರ ನೋಡಂಬರ್ರಿ. ಏಟಕ್ಕೆ ಏಟ್ ಕೊಟ್ರಿ ಅದಕ್ಕೆ?
ನಾಲ್ಕುನೂರು.
ನಾಲ್ಕುನೂರು ರೂಪಾಯಿ ಅಂತ್ರಿ ಅದಕ್ಕೆ. ಓಪನ್ ಮಾಡತ್ತಾರ ನೋಡಂಬರ್ರಿ.
ಪತಾಕಡಿ
ಚೀರ್ಬೇಡ ಚೀರ್ಬೇಡವು.
ಈ ಈ ತರ ಅದ ನೋಡ್ರಿ,
ಹಾಂ, ಈ ಥರ ಅಬ್ಬಾ ಅಬ್ಬಾ.
ಫ್ಲ್ಯಾಶ್ ಬರ್ತಾ ಇದ್ರಿ ಅದ.
ಹ್ಞೂ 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 ನೋಡಿ ಓಪನ್ ಮಾಡಿರಿ.
ಇಬ್ರಿಗೆ ಇಬ್ರಿಗೆ ಒಬ್ಬ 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 ಒಬ್ಬ
ಏ ಸುಮ್ಮನೆ
ಅವ್ರ ಯಜಮಾನ್ರ ಸಲ ಅಂತ ಅಂದಾರ್ರಿ.
ನೋಡ್ರಿ ಫ್ರೆಂಡ್ಸ್, ಈ ತರ ಅದ.
ಈ ಥರ ಅದತ್ ನೋಡಿ ಒಳಗೆ ರೀ.
ಮೈಕ್ ಬಿ ಕೊಟ್ರ ಇದ್ರಿಗೆ ಅದಕ್ಕೆ.
ಅಬ್ಬಾ.
ಬರೇ ನಾಲ್ಕುನೂರು ರೂಪಾಯಿ ನೋಡ್ರಿ.
ಬರೇ ನಾಲ್ಕುನೂರು ರೂಪಾಯಿ ಅಂತ.
ಇದು ಇದು ಮೈಕ್ ಬರ್ತದ್ರಿ ಮ್ಯಾಲಿನ ಮಗಲ ಅದಕ್ಕೆ ಸ್ಟ್ಯಾಂಡಿಗೆ.
ಹ್ಞೂ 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 ಅದ್ಯಾಕ್ರಿ?
ಇದು ಮೈಕ್ ಮತ್ತೆ ಇದು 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 ರಿಮೋಟ್ ಅದ್ರಿ ಅದು ಕ್ಯಾಮೆರಾ ಸ್ಲೈಡಿಂಗ್ ಮಾಡೋದು, ಆ ಕಡೆ ಈ ಕಡೆ ತಿರ್ಸೋದು, ಸ್ಲೈಡಿಂಗ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಮ ಇದು ಅನ್ನೋದು ಸ್ಟ್ಯಾಂಡ್,
ಹ್ಞೂ ಹ್ಞೂ
ಮೊಬೈಲ್ ಸ್ಟ್ಯಾಂಡ್.
ಮೊದಲೇ ನಂಗೆ ಇಂಥ ತರ್ಸಿಲ್ಲ ರೀ, ಅಂತ ತರ್ಸಿಲ್ಲ.
ಏ ಈಗ ಬಂದದು ಅಡ್ವರ್ಟೈಸ್ ಬಂದು ನೋಡಿ ತರಿಸಿದ ನಾನು.
ಇದು ಗೂಗಲ್ನಾಗ ತರ್ಸ್ಯಾರಂತ್ರಿ. ಇದು
ಮ ಇದು ಮೊಬೈಲ್ ಹಚ್ಚೋದು ಅಂದ್ರೆ ಎಲ್ಲ ಇನ್ನ ಫಿಟ್ಟಿಂಗ್ ಮಾಡ್ಕೋಬೇಕು.
ಹಿಂಗ್ ಮಾಡ
ಫಿಟ್ಟಿಂಗ್ ಮಾಡ್ಬೇಕ್ರಿ ಅವಕ್ಕೆನ.
ಇದ್ರೊಳಗೆ ಮೊಬೈಲ್ ಕುಂಡಿರ್ತದ.
ಹ್ಞೂ ಹ್ಞೂ
ಇದು ನೋಡ್ರಿ ಫ್ಲ್ಯಾಶ್ ಚಾಲು ಆಗ್ತದೆ, ಇದು
ಹಿಡ್ಕೊ
ಹ್ಞೂ ಹ್ಞೂ
ಲೈಟ್ ಫ್ಲ್ಯಾಶ್ ಬರ್ತದೆ. ಫ್ರೆಂಡ್ ಇದಕ್ಕೆ ಚಾರ್ಜರ್ ಕೊಟ್ರಲ್ಲ, ಹಾ ಅದಲ್ಲ ಚಾರ್ಜರ್
ಹಿಡ್ಕೊಂಡು ಹಿಂಗ್ ಮಾಡು.
ಅದನ್ರಿ.
ಇಲ್ಲ ಆದ್ರ
ಹ್ಞೂ ಹ್ಞೂ ಚಾರ್ಜರ್ನ ಕೊಟ್ಟಾರ.
ಚಾರ್ಜರ್ ಎಲ್ಲಿ ಹಚ್ಬೇಕಿದು?
ಎಲ್ಲಿ ಹಚ್ತಾರೇನ್ರಿ?
ಹಾ ಏನ್ ಬರೇ ಮೈಕ್ ಅದ, ಇದಕ್ಕೆ ಚಾರ್ಜಿಂಗ್ ಇಲ್ಲಿ ಕಾಣಿಸ್ತದೆ.
ಚಾರ್ಜಿಂಗ್ ಇರ್ಲಿಕ್ಕಿಲ್ರಿ.
ಫ್ಲ್ಯಾಶ್ ಹೆಂಗ್ ಮಾಡ್ಬೇಕು?
ಹಚ್ಚಾರ ನೋಡ್ರಲ್ರಿ. ಅದ್ರ ಹೆಸ್ರೇ ಅಂದ ಇಲ್ಲ, ಯೂಟ್ಯೂಬ್ನಾಗ ಸರ್ಚ್ ಮಾಡಮಂತ.
ಏ ಇದಕ್ಕೆ ಬ್ಯಾಟ್ರಿ ಕೊಟ್ರ
ಬ್ಯಾಟ್ರಿ ಅದ ರೀ.
ತರಿಸ್ಬೇಕಂಡು.
ಅವ್ವ ಬ್ಯಾಟ್ರಿ ತರಿಸ್ಬೇಕ್ರಿ.
ಸೇಲ್ ಅದ ನೋಡ್ರಿ ಫ್ರೆಂಡ್ಸ್, ಇದಕ್ಕ ಸೇಲ್ ಮೇಲೆ ಅದ.
ಶೇಲ್ ಅದಾತ್ ನೋಡ್ರಿ, ಅದಕ್ಕೆ ಗೊತ್ತೇ ಇಲ್ಲ. ಹ್ಞೂ
ಅಂದ್ರೆ ಇದಕ್ಕೆ ಏನು ಇದೇ ಇಲ್ಲ ಟೆನ್ಷನ್, ಯಾವಾಗ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಸೆಟ್ಟಿಂಗ್ ಮಾಡಿ ನೋಡರಿ.
ಏ ಕಡ ತೆರಿಬೇಕು ಏನದ.
ಇಲ್ಲಿ ತಾವು
ಎಲ್ಲ ಹಾಕ್ತೀವಿ ಎಲ್ಲ ಹಾಕ್ತೀವಿ.
ತಾರೋ, ಇಲ್ಲಿ ತಾರೋ
ಏ ಅಣ್ಣ ಎಷ್ಟು ಚಂದ ನೋಡು.
ಮೇಡಮ್.
ಅಬ್ಬೋ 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 ಅಬ್ಬೋ
ಈ ತ ಈ ತರ ಇಲ್ಲಿ ಪ್ರೇಸ್ ಮಾಡೋದು, ಮೈ ಇದಕ್ಕಂಡು ಹಿಂಗ್ ಮಾಡೋದು ಮ್ಯಾಲ.
ಹ್ಞೂ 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 ಹ್ಞೂ
ಇಲ್ಲಿ ಇಲ್ಲಿ ಮೊಬೈಲ್ ಸ್ಟ್ಯಾಂಡ್ ಬರ್ತದೆ.
ಅಬ್ಬೋ ಅಬ್ಬೋ ಅಬ್ಬೋ.
ಏ ಪಪ್ಪ, ಏ ಇದು ಬರ್ತದೆ ಫ್ಲ್ಯಾಶ್.
ಫ್ಲ್ಯಾಶ್ ಏನ್ರಿ?
ಫ್ಲ್ಯಾಶ್ ಬರ್ತದೆ, ಮೊಬೈಲ್ ಕ್ಯಾಮೆರಾ ಬರ್ತದೆ. ಇದು
ಕುಂದ್ರ ಅದು ಹೆಂಗದ ನೋಡ್ರಿ ಮೊದ್ಲು ಫೋಟೋ ಅಲ್ಲಿ ಕೊಟ್ಟಾರ ನೋಡ್ರಿ ಸೆಟ್ಟಿಂಗ್ ಮ್ಯಾಗ.
ಇದು ಮೈಕ್.
ಮೈಕ್ ಅದೇ ಅದು ಇದಕ್ರಿ ಮೈಕ.
You Mike. Who?
ಏಯ್
ಏ ಮೊಬೈಲ್ ತರ, Mobile cover ಜರ ತೆಳಕೊಂಡ್ರ ನೀನು
Who?
ತೆಳಕ್ ಕುಂದ್ರಿ
ಸೌಂಡ್ ಸಿಸ್ಟಮ್.
ನನ್ ಚಡ್ಡಿನೇ ಹಾಕೊಂಡಿಲ್ಲ.
ಚಡ್ಡಿ.
ಎಲ್ಲರೂ ತೋರಿಸು.
ಫ್ರೆಂಡ್ಸ, ಇದು ನಾವು ಸಣ್ಣರಿದ್ದಾಗ ಇದು ಭಾಳ ಆಟ ಆಡ್ತಿದ್ದೇವೆ ರೀ. ನೀವು ಇದು ಯಾರಿಗೆ ಎಲ್ಲರಿಗೂ ಗೊತ್ತಿರ್ತದೆ ಬಿಡ್ರಿ ಆಲ್ಮೋಸ್ಟ್. ನಾವು ಫ್ರಿಜ್ ತರಲಿ ಏನೇ ತರಲಿ ನೋಡ್ರಿ, ಇದು ಹ್ಯಾಂಗೆ ಮುದ್ದಿ ಮುದ್ದಿ ಮಾಡ್ಯಾರ,
ಏ ಕವರ್ ಎಲ್ಲ ಇದ್ರದ್ದು.
ಹಿಂಗೆ ಚಟ್ ಚಟ್ ಹೊಡಿತಾವ ನೋಡ್ರಿ. ಇದು
ಮುಂಡಗೆ ಮುಚ್ಚು.
ಏ ಇದ್ರೊಳಗೆ ಶೇಲ್ ಅದ ಕಾಣಿಸ್ತದೆ ನೋಡಿ, ಶೇಲ್ ಆಲ್ರೆಡಿ ಅದ ನೋಡು.
ಯಾರ್ಯಾರಿಗೆಲ್ಲ ಗೊತ್ತು ಕಮೆಂಟ್ ಹಾಕ್ರಿ. ಅದ ರೀ, ಈ ಥರ ಚಟ್ ಚಟ್ ಮಾಡ್ತಾವ ನೋಡ್ರಿ.
ಹ್ಮ್
ಯಾರು ಶಾಂತಿ ಇರ್ತೀರ ನಾವು?
ಇದೇನದ?
ಇಲ್ಲ.
Camera I was camera hundred shell ತರಿಸ್ಬೇಕು ಎರಡಿಗೆ.
ಹ್ಞೂ ಸೆಟ್ಟಿಂಗ್ ಮಾಡಿ ನೋಡ ಇದಕ್ಕೆ ಮೈಕ್ ನೋಡ್ರಿ
ಏ ತರ ಯಾವ ಥರ ಅದಪ್ಪ?
ನೋಡ್ರಿ ಅದರ.
ಮೊಬೈಲ್ ಪೈಲ ಬರ್ತದ, ಆದ್ರೆ ಇದೇ ಪೈಲ, ಇದೇ ಇಲ್ಲ.
Yes, cream ಎಲ್ಲ ಐಸ್ ಕ್ರೀಮ್.
ಏ ವಿಜ್ಜಿ
ಶಾರ್ಟ್.
ಈಗಪ್ಪ
ಫ್ರೆಂಡ್ಸ್, ಈ ರೀತಿ ಎಲ್ಲ ತಯಾರು ಮಾಡ್ಯಾರ ನೋಡ್ರಿ. ಅದಕ್ಕೆ ಇದಕ್ಕೆ ಶೆಲ್ ಬೇಕಂತ್ರಿ.
ಏ ಪಾಪ
ಮೊಬೈಲ್ ಎಲ್ಲಿ ಹಚ್ಬೇಕ್ರಿ ಇಲ್ಲಿ?
ಮೊಬೈಲ್ ಇಲ್ಲಿ, ಹಾಂ ಇಲ್ಲಿ ಹಚ್ಬೇಕು. ಶಾರ್ಟ್ ಎಡಿಟಿಂಗ್ ಏನಿರ್ತದೆ ನಮಗೆ ಮಾತಾಡೋದು ಪಟ ಪಟ, ಇಲ್ಲ ರೀಲ್ಸ್ ಮಾಡೋದಿತ್ತು ನಮ್ಗೆ ಮೊಬೈಲ್ ಇಡೋರು ಯಾರು ಇರಲ್ಲ ಅಂದ್ರೆ ಇದು ಚಲೋ.
ಹ್ಞೂ ಹ್ಞೂ
ಎಲ್ಲಾರ ಹಿಂಗೆ ಇಡೋದು ದೂರ ಮಾಡೋದು, ಫ್ಲ್ಯಾಶ್ ಭಾರಿ ಬೀಳ್ತದೆ ಲೈಟ್.
ಹ್ಞೂ ಚಲೋ. ಈಗ ಇಕ್ಕಿ ತಂದಾರ ನೋಡ್ರಿ ಫ್ರೆಂಡ್ಸ, ಹೆಂಗದ ಅಂತೇಳಿ ಕಮೆಂಟ್ ಹಾಕ್ರಿ. ಏಟ್ರಿ ಇದಕ್ಕೆ ಚಾರ್ಜ್?
ಹ್ಞೂ ನಾಲ್ಕುನೂರ ತೊಂಬತ್ತೆಂಟು ಮೂರ್ದು ಅದು ಆಲ ಆಟಿರೋದು.
ಕೈ ತೆಗಿ. ಹ್ಞೂ, ಇವ್ರು ಇವ್ರು ಅದಕ್ಕೆ ಯಾರು ಮುರ್ಲಿಕ್ಕೆ ಯಾರು ಇವರು?
ಸಾಲಿದ ಸಾಲಿದ ನಿಮ್ದು ಆ ಕಡೆ, ಈ ಕಡೆ ನಮ್ಮ ಕಡೆ ಬರೋದಿಲ್ಲ ಇಲ್ಲ ನಿಮ್ಮ ಕನ್ನಡ ಹೋ.
ಜಬರ್ ಜಬರ್
ಸೂಪರ್ ಅದ ನೋಡ್ರಿ. ನಾಲ್ಕುನೂರು ಕೊಡ್ತಂದಾರ, ಸೆಟ್ಟಿಂಗ್ ಮಾಡ್ಯಾರ ಇಡ್ತಾರ. ಇದಕ್ಕೆ ಶೆಲ್ ಬೇಕಂತ್ರಿ ಈಗ ಅದಕ್ಕೆ.
ಇದ್ರೊಳಗೆ ಅದು ಆಲ್ರೆಡಿ ಶೇರ್ ಉಂಟು.
ಹ್ಞೂ
ಇದು ಬರೀ ಹಿಂಗೆ ಆನ್ ಮಾಡಿದ್ರೆ ಆಯ್ತು ನೋಡು.
ಕಶ್.
ನೋಡು ಈ ಥರ ಲೈಟ್ ಆಗ್ತದ.
ಹ್ಞೂ ಹ್ಞೂ ಅದು ಇದೆ ಅದಕ್ಕೆ ರೀ
ಕ್ಯಾಮೆರಾ
ಆಟೋಮೆಟಿಕ್ ರೀ.
ಫ್ರಂಟ ಬ್ಯಾಕ್ ನಾವು ದೂರ ನಿಂತೇ ತಿಳಿ, ಮುಂದೆ ಮಾಡೋದು ಹಿಂದೆ ಮಾಡೋದು ಬರ್ಲತ್ತ.
ಹ್ಞೂ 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 ನೋಡಮ್ ತಗೋರಿ, ಟ್ರೈ ಮಾಡಮ್. ಶೆಲ್ ಬೇಕಲ್ರಿ ಅದಕ್ಕೆ,
ಇದು ಜೂಮಿಂಗ್ ಆಗ್ತದ ಏನಾಗ್ತದ ಆಮೇಲೆ ಗೊತ್ತಾಗ್ತದ ನಮ್ಗೆ.
ಗೊತ್ತಾಗ್ತದೆ. ಹ್ಞೂ ಶೆಲ್ ಹಾಕಿ ಶೆಲ್ ತರ್ಬೇಕಲ್ರಿ,
ಅದೇ ತರ್ಸ ಮೇಲೆ ಈಗ ನೀನೇ ಹೋಗಿ ತರ್ತೇನು ಸಣ್ಣದು ಶೇಲ
ಎಲ್ಲೋ ತರ್ಬೇಕ್ರಿ. ಹ್ಞೂ ಇದು ಇದ್ರದ್ದು ಅಂತ ಹೆಂಗೆ ಗೊತ್ತಾಗ್ಬೇಕ್ರಿ ನಮ್ಗೆ?
ಅದು. ಏ ಇಲ್ಲ, ಅವು ನಾವು ರಿಮೋಟ್ಗೆ ಹಾಕ್ತೇವೆ ಗೊತ್ತದ.
ಕವ್ ಮಾನಿ ವಿಜ್ಜಿ ಶೆಲ್ ಮೂಗನೆ ಹಾಕೋಣ ನೋಡ್ರಿ, ಕಿಟ್ಟೆ ಸಣ್ಣ
ಅವು ಶೇಲ್ ಅವೇನು
ಅದಕ್ಕೆ ರೀ.
ಬ್ಯಾಟ್ರಿ ಶೇಲ, ಏ ಗಡ್ಯಾಳ ಶೇಲ, ಗಡ್ಯಾಳ ಎರಡು ಎರಡು ಬೇಕು ಮತ್ತು ಇದ್ರದ್ದು ಇದ್ರದ್ದು ಒಂದು ಬೇಕು, ರಿಮೋಟ್ದು ಒಂದು, ಮೂರು ಶೇಲ್ ಬೇಕು.
ಇಲ್ರಿ. ಹ್ಞೂ ಮ ಇದು ಸಣ್ಣ ಬೇಕನಲ್ರಿ ಇದಕ್ಕೆ.
ಸಣ್ಣದೇ ಮತ್ತು ಸಣ್ಣದೇ ಇದ್ರದ್ದು ಬರ್ತದೆ ರಿಮೋಟ್ದು. ರಿಮೋಟ್ ಎಲ್ಲ ನಮ್ಮ ತಾ ತೋರಿಸ್.
ಏ ವಿರಾಜ್, ನಾನೇ ಕೊಡ್ತೀನಿ ನಮ್ರಿ.
ಫ್ರೆಂಡ್ಸ್ ಶೆಲ್ ತೊಗೊಂಡ್ ಬಂದೀನಿ ರೀ, ಶೆಲ್ ಹಾಕ್ಲಾಕತ್ತಿದ್ದೆವು.
ಹ್ಮ್
ಹಾಂ ಚಲೋ ಐತಲ್ರಿ ಶೆಲ್. ಹಾಂ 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 ಶೆಲ್ಲ ಚಲೋ ಐತೆ ಚಲೋ ಐತೆ.
ಸಾಲು
ಇದು ಫ್ಲ್ಯಾಶ್ ಅದ.
ಹ್ಞೂ ಹ್ಞೂ ಇದಕ್ಕೆ ಮ್ಯಾಗಿನ ಹಾಕ್ರಿ ನೋಡ ಮೈಕ್.
ಗುಬ್ಬಾಯಿ ಗುಬ್ಬ
ವಿಜ್ಜಿನಿ ಚಡ್ಡಿ ಹಾಕೊಂಡ್ಲಿ ಬರ್ಬೇಡ ಒಳಗ.
ಇಲ್ಲ ಪುಸ್ತಿ ಬರ್ತೀನಿ ನೋಡಿ ಬರ್ತಾನ ನೋಡು.
ಇನ್ನೊಂದೆಲ್ಲ ಇತ್ತು.
ಎಲ್ಲ
ಏನ ಯಾವ್ದ್ರಿ? ಅಲ್ಲೇ ನೋಡ್ರಿ.
ಭಾಳ ಜಪ ವಾಪರಸ್ಬೇಕಂತ ಇದು.
ಹ್ಞೂ ರೀ ಸರಿ. ಓ ಇವ ಹ್ಯಾಂಗ ಬರ್ತಾನ್ರಿ ಒಳ ಒಳಗ.
ಅಪ್ಪ ಅಪ್ಪ ಎಲ್ಲ ಅಪ್ಲೈ ಮಾಡಿದ್ರೆ ಅಂದ್ರೆ ನಡೆಯಲ್ಲ.
ಹ್ಞೂ ಹ್ಞೂ ರೀ.
ನಿಂದೆ ಮೊಬೈಲ್ ತಾಸಲ್ಲ.
ನಾನು ವಿಡಿಯೋ ನಿಮ್ದು ಹಚ್ಚಿ ನೋಡಿ, ಟ್ರೈ ಮಾಡಿ ನೋಡ್ರಿ.
ಏ ಇಲ್ಲ.
ಹಚ್ಚಿ ನೋಡ. ಹ್ಞೂ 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 ಈ ಶಾರ್ಟ್ ವಿಡಿಯೋ ಮಾಡಕ್ಕೆ ಚಂದ ಅಲ್ರಿ ರೀಲ್ಸ್.
ಹ್ಮ್
ಹ್ಞೂ
ಅಂದ್ರೆ ಮೊಬೈಲ್ ಬಿ ಅಳಗಾಡಲ್ಲ.
ಹ್ಞೂ ಹ್ಞೂ
ಮೇರೆ ದೋನ್ ಗಾಡಿ ಮೇರಿ ದೋನ್ ಗಾಡಿ
ಈ ಥರ ರೀ.
ಏನು ಕಾಣಲ್ಲ ರೀ. ಏನು ಫ್ಲ್ಯಾಶ್ ಇದ್ರೆ ಅದ್ರಾಗ?
ಮೇರಿ ದೋನ್ ಗಾಡಿ ಮೇರಿ ದೋನ್
ಹ್ಮ್
ಅದ್ರಾಗ ಏನು ಫ್ಲ್ಯಾಶ?
ಗಾಡಿ.
ಫ್ಲ್ಯಾಶ್ ಅಂತ ಬರೀ ಯಾವ್ದಕ್ಕ?
ಹ್ಞೂ
ಹ್ಮ್
ಫೋಟೋ ತೆಗಿತೀನಿ ಹಿಂಗೆ.
ಮೊಬೈಲ್ ಗಾಡಿ ಮೊಬೈಲ್ ಗಾಡಿ ಫೋಟೋ ತೆಗೆದು ಮೊಬೈಲ್
ಮ ಇದ್ರೊಳಗೆ ಕಲರ್ ಉಂಟು ಅಂಡು ಅಂಡು
ಹ್ಞೂ ಹ್ಞೂ ಈ ಮುಖ ಚಂದ ಕಾಣಲ್ಲಲ್ರಿ.
ಏನು
ಹಿಂಗೆ ಸೀದಾ ಹಿಡಿಬೇಕಾದ್ರೆ ಮೊಬೈಲ ಬರಲ್ರಿ.
ಬರ್ತದ ಅಂಡ ತೋರಿಸ್ಲಿ.
ಹ್ಞೂ
ಇದು ಅಂಡ ಹಿಂಗ, ಇದು ಹಿಂಗ, ಮ ಇದು ಕೊತ್ತದು.
ಹ್ಞೂ ಹ್ಞೂ ಹ್ಞೂ
ಹ್ಮ್
ಒಂದೇ ಏನು ಎರಡೇ
ಹಂಗಲ್ರಿ, ಹಿಂಗ ಸೀದಾ ಸೀದಾ ರೀ ರೀಲ್ಸ್ ಮಾಡ್ಲಕ್ಕ.
ಹಿಂಗೆ ಅಂಡ ಏನ್ರಿ
ಆ ಹಿಡಿತಾರೇನ್ರಿ ಮೊಬೈಲ್
ಬೇಡ.
ಏನ್
ಕಡಿ.
ಹಂಗಿಲ್ಲ ಇದು. ಇದು ಬರೇ ಶಾರ್ಟ್ ವಿಡಿಯೋ ಮಾಡೋ ಸಲಕ ಅದ, ರೀಲ್ಸ್ ಮಾಡೋ ಸಲಕ ಇದು. ಹಂಗಲ್ಲತ್ತೀನಿ, ಹಂಗಿಲ್ಲ ಕಾಣಿಸ್ತದೆ ಇದಕ್ಕೆ ಏನು ಆಪ್ಷನ್.
ಹ್ಞೂ ಇಲ್ಲ ಇಲ್ರಿ.
ಸೀದಾ ನಿಂದ್ರಂಗಿಲ್ಲ ಇದು.
ಹ್ಞೂ ಹ್ಞೂ
ತಿರುಗ್ಸಲಕ್ಕೆ ಆದ ಕಾಣಿಸ್ತದೆ ಇಲ್ಲಿ.
ಸುಮ್ಮನೆ ಮಾಡೋದು ಸಾವ್ಕಾಸ್ರಿ.
ಗೋಬಿ
ನೀವು ನೋಡಿ ಹ್ಯಾ ನಡ್ಸಿ ನಾಟಕ
ಬಂದ್ಯಾ?
ಬರ್ಲಿಕ್ಕಿಲ್ಲ ಕಡಿ.
ಇಷ್ಟೇ.
ಅಟ್ಟಿ ಶಾರ್ಟ್ ವಿಡಿಯೋ ಮಾಡ್ಲಕ್ಕದಾರ ಅದು.
ಅದೇ ಲಾಗ್ ಮಾಡ್ಲಿಕ್ಕೆ ನಿನಗೆ ಕೆಲಸ ಬರ್ತತ್ತು
ಹ್ಞೂ ಸುಮ್ ಕುಂದ್ರಿ.
ಚೋಟನ
ನೋಡಿ, ಎರಡು ಚಂದ ಕಾಣಿಸ್ತದೆ.
ಕಬ್ಬಿ ಕಬ್ಬಿ हाँ Light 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 ಗುಂಬಿ.
ಚಂದ ಕಾಣತ್ತಲ್ರಿ. ಹ್ಞೂ ಹೆಂಗತ್ತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ.
ಲೈಕ್ ಲೈಕ್
ಇನ್ನೂ ಯೂಸ್ ಮಾಡೋದೇನೋ ಗೊತ್ತಿಲ್ಲ, ಅರ್ಧಂಬರ್ಧ ಗೊತ್ತು ತಿಳ್ಕೊಂಡಿವಿ.
ಮಾತಾಡ್ರಿ ಅದ್ರ ಮ್ಯಾಲ.
ಚೀರ್ ಬೇಡ.
ವಿಜು, ನಿನ್ನ ಚೂಡ ಬೇಕನ್ ಪಪ್ಪ ಬೇಕು?
ಚೂಡ ಪಪ್ಪ.
ಇಬ್ರು ಬೇಡ.
ಏ ಒಬ್ಬರ ಹೆಸ್ರು ಒಬ್ಬರದೇ. ಪಪ್ಪ ಬೇಕೇನು ಚೂಡ ಬೇಕು?
ಹಾ, ಒಬ್ಬರು ಅಟ್ಟೆ.
ಎರಡು ರೂಪಾಯಿಗೆ ಒಂದೇವು.
ಪಪ್ಪ
ಚೂಡ
ನಾ
ಬೇಕು.
ಏ ಪಿಲ್ಲುಗ್ ಚೂಡ ಬೇಡತ್ತ, ಪಪ್ಪ
ಚೂಡ
ನಂಗ್ ಬೇಡ,
ಬೇಕಲ್ಲ
ಬೇಡ, ನಂಗೆ ಪಪ್ಪ ಬೇಕು.
ನಂಗ್ ಪಣ್ ಬೇಡ, ನಂಗ್ ಪಣ್ ಬೇಡ, ನಂಗ್ ಪಣ್ ಪಪ್ಪ ಬೇಕು.
ನಂಗೆ ಪಪ್ಪ ಬೇಕು.
ವಿಜ್ಜಿ ನಿನಗೆ?
ಅವನಿಗೆ. ಚೂಡ ಮತ್ತು ಪಪ್ಪ ಎರಡು ಬೇಕಂತ ಹೇಳ.
ಅಂದ್ರೆ ನೀನು ಚೂಡ ಬೇಕು, ಪಪ್ಪ ಬೇಡ ಇಲ್ಲ?
ಪಪ್ಪ ಚೂಡಾರ, ಪಪ್ಪ ಚೂಡಾರ,
ಪಪ್ಪನೇ ಚೂಡ.
ನಿನಗೆ ಚೂಡ ಬೇಕೇನು ಪಪ್ಪ ಬೇಕು?
ಪಪ್ಪ ಚೂಡಾರ. ನಾ ಪಪ್ಪನೇ ಮಾಡಕ್ಕೆ
ಯಾರು ಬೇಕು ಹೇಳ ನನಗ. ಪಪ್ಪ ಬೇಕು?
ಕರೆ ಚೂಡ ಬೇಕು ಹೇಳ,
ಹಾಂ,
ಚೂಡನೇ ಬೇಕಾಗಿದ್ರಿ ಅವನಿಗೆ ಕರೆ ಅಂದ್ರ.
ಕರೆ ಕರೆ ಹೇಳ.
ಚೂಡನೇ ಬೇಕು, ಪಪ್ಪ ಬೇಡ.
ಪಪ್ಪ ಬೇಡಲ್ಲ? ಸರಿ, ಮತ್ತೆ
ಬೇಕು.
ಪಪ್ಪನೇ ತಂದಾರದು ರೊಕ್ಕ
ಎದಕ್ಕೆ ಬೇಕು?
ಪಪ್ಪ ಎದಕ್ಕೆ ಬೇಕು?
ಕೊಟ್ಲೆ.
ಚೂಡ ಬೇಕಂದ್ರೆ
ಎದಕ್ಕೆ ಬೇಕು ಪಪ್ಪ?
ಪ್ರೀತಿ ಮಾಡ್ಲಕ್ಕ.
ಇಲ್ಲಿಲ್ರಿ ಬಾಂಡೆ ತಿಕ್ಕಕ್ ಬೇಕನು?
ಕೈ ತೆಗೀರ, ನೀ ತಿಕ್ಕು ಬಾಂಡ್ಯ
ಎದಕ್ಕೆ ಬೇಕು? ಹ್ಞೂ ನೋಡ್ರಿ, ಪಪ್ಪ ಎದಕ್ಕೆ ಬೇಕು?
ಅವ್ವ.
ಯಾಕಪ್ಪ ಮುರ್ದಿ
ಪ್ರೀತಿ ಮಾಲಕ
ಪಪ್ಪ ಪ್ರೀತಿ ಮಾಡಕ್ ಬೇಕು. ಮಮ್ಮಿ ಮಮ್ಮಿ ಬಾಂಡೆ ತಿಕ್ಲಕ್ಕ, ನೀವು ಕುಂಡಿ ತೊಳಿಲಿಕ್ಕ, ಬಟ್ಟೆ ಒಗಿಲಿಕ್ಕ.
ಬ್ಯಾಡ ಕೊಂಡಿ ತಂದು ಬಾರ, ನಾನೇ ತಕೋತ.
ಹ್ಞೂ ಕುಂಡಿ ತೊಳಿ ಬೇಡ, ನೀನು ನೀನು ತಕ್ಕೋತಿ. ಮ ಬಟ್ಟೆ ಯಾರು ಒಗಿಬೇಕು?
ನೀ
ಬಾಂಡೆ
ಮಾಮ
ಮಾವ ಒಂದ್ ಒಳಗ ಮಾಮಾಗ ತೊಳಿಕಷ್ಟೆ.
ನಾ ಅದನ್ನ ಬುಟ್ಟಿ ತಂದಿನಿ.
ಕಸ ಯಾರು ಹೊಡಿಬೇಕು?
ನಾನೇ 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 ನಾನೇ.
ಕಿಚನ್ ಕಟ್ಟಿ ಯಾರು ಒರೆಸ್ತಾರ? ಅಡಿಗೆ ಯಾರು ಮಾಡ್ತಾರ? ಬಾಂಡೆ ಯಾರು ತಿಕ್ತಾರ? ಬಟ್ಟೆ ಯಾರು ಒಗಿತಾರ? ಈರೇಶ್ ಮಾಮ ಹೋದ್ ನೀ ಮಾಡ್ತೀಗ?
ಹಾ,
ಪಪ್ಪ
ಎಲ್ಲ ಎಲ್ಲ ನಾನೇನು ಮಾಡ್ತೀನಿ.
ಪಪ್ಪ ಏನ್ ಮಾಡ್ತಾರ?
ಪಪ್ಪ ಎಲ್ಲಾರು ಸುಮ್ಮನೆ ಕುಂದಿರ್ತಾರೆ.
ಎಲ್ಲಿ ಸುಮ್ಮನೆ ಕುಂದಿರ್ತಾರ?
ಏ ಪಪ್ಪ ಶಾಂತ
ಪಪ್ಪ ಏನು ಮಾಡಲ್ಲ? ಹಾಂ,
ಪಪ್ಪ ಕೆಲ್ಸಿಗೆ ಹಚ್ಚಲ್ಲಪ್ಪ ನೀ.
ಅಸ್ತ
ಪಪ್ಪ ಕೆಲ್ಸಕ್ಕೆ ಹಚ್ತಿ?
ಏನ್ ಮಾಡ್ಲಿ ಹೇಳ,
ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು.
ಏನ್ ಮಾಡ್ಬೇಕು? ಹಾ, ಅವ ಹೊರಗೆ ಕೆಲ್ಸಿಗೆ ಹೋಗ್ಬೇಕು.
ಹೊರಗೆ ಕೆಲಸ ಮಾಡಕ್ ಮನ್ಯಾಗ ನೀನ್ ಪಪ್ಪ ಎದಕ್ ಬೇಕು ಹೇಳು?
ಪ್ರೀತಿ ಮೇಲಕಂದ್ರೆ ಪ್ರೀತಿ ಮೇಲೆ.
ಮಮ್ಮಿ ಇಲ್ಲ ಬಾಂಡೆ ತಿಕ್ಲಕ್
ಹಾ,
ಮಮ್ಮಿ ನಂಗ ಜೀವ ಮಾಡಕ್ ಪ್ರೀತಿ ಮಾಡಬೇಕು.
ಏನ? ಪಪ್ಪನೇ ಪ್ರೀತಿ ಮಾಡಕ್ ಬೇಕು.
ಪಪ್ಪ ಮಮ್ಮಿ ಬೇಕು ನಂಗೆ.
ಎಟ್ಟ ಎಟ್ಟ ಜೀವ ಮಾಡಿದ್ರು ಅಪ್ಪನ ಮ್ಯಾಗ ಜೀವ ಭಾಳ ಇರ್ತದ.
ನೋಡಿ
ಇಲ್ಲ ಚಂದನ ಕುಂಡಿ ತೊಳಕಿನ, ಅಡಿಗೆ ಮಾಡಕಿನ, ಬಟ್ಟೆ ಒಗ್ಯಾಕಿನ, ನಿಂದು ಸಾಲಿ ಕಾಸಕಿನ, ಹೋಮ್ವರ್ಕ್ ನಾ ಮಾಡಿಸ್ತೀನಿ ನಿನಗ. ಹ್ಮ್ ನಿನಗೆ ಪಪ್ಪ ಬೇಕು.
ಹೋಮ್ವರ್ಕ್ ಮಮ್ಮಿನೇ ಮಾಡಿಸ್ತಲ್ರಿ.
ಚೀರ್ಬೇಡ.
ಎ ಬಿ ಸಿ ಡಿ ಬರಲ್ಲ ನಂಗ, ನಾ ಒನ್ ಟು ಬರಿತೀನಿ ಅಂತನ್ರಿ.
ಯಾಕೋ
ಎಮ್ಮಿ ಕೈಲಿಕೊತಾನ್ರಿ ಎಮ್ಮಿ
A B C D A B C D ಬರಲ್ರಿ.
ಸಾಲಿ ಚಂದ ಕಲ್ತೀನಿ ಇಲ್ಲಿ, ನೀ ಇನ್ ಕತ್ತಿ ಕೈಲಿ ಕಳಿಸ್ಲಿ.
ಕತ್ತಿ ಅಂದರೆ ಅಂಬ
ಎಮ್ಮಿ ಕೈತಿ
ಹ್ಮ್
ಹಿಡ್ಕೊಂಡು ಹೊಯ್ಯೋದಿರ್ತದ.
ಎಮ್ಮಿ ಅಂಡಿ ಅಂದ್ರೆ ಹ್ಞೂ ತಾ ತೊಂಬತ್
ಮತ್ ನಾ ಅಂಬಾರ್ ಮೇಲೆ ಹೋಗ್ತಾ.
ಅಂಬಾದ ಯಾರತನಪ್ಪ ಹಿಡ್ಕೊಂಡು ಹೋಗಲ್ಲತ್ತ.
ಮತ್ತ ಮತ್
ಅಂಬ ಮೇಲ್ ಕೂತೆಲ್ಲ ಹಚ್ಚಿ ಒದೆರ್ತದ, ಹೋತಿ ಮ್ಯಾಲ ದೇವ್ರಲ್ಲಿ.
ಮತ್ತೆ ಹೋಗ್ತೀನಿ ಮ್ಯಾಗ, ಮತ್ತೆ ಬರ ಅಲ್ಲೇ ಅಲ್ಲೇ ಇರ್ತೀನಿ.
ಎಲ್ಲಿ ಮೇಲೆ ಹೋತಿ ಮತ್ತೆ ಇಲ್ಲಿ ಚೂಡ ಎಲ್ಲ ತಿಂದು ಬಿಡ್ತೇವೆ ಅಲ್ಲೇ ಇದೇವ್ರ.
ಎಲ್ಲಿರ್ತಿ ದಿನ?
ಮತ್ತ ನಾನು ಅಲ್ಲಿ ಅಲ್ಲಿ ಬರಕ್ ಮೇಲೆ ಅಲ್ಲಿ ನಾ ಬರಕ್ ಮೇಲೆ ಬರಕ್ ತಿತ್ತಲ್ಲ, ಅಲ್ಲಿ ಬರಪ
ನಿನಗಲ್ಲಿ ಮ್ಯಾಲ ಬರಪದ ಯಾರು ಯಾರ
ಬರಪ ಅಲ್ಲಿ ಬರಪ್ ಬರ್ತಾವಲ್ಲ ತಿತ್ತ
ನಿನಗೆ ಯಾರು ಯಾರಲ್ಲಿ ಬರಪದ ಮ್ಯಾಲ
ಅಕ್ಕ ಎಲ್ಲ
ನೀ
ಇಲ್ರಿ, ಬರ್ಬದ ಮ್ಯಾಲ ಫಕ್ತ ಅಂದಿದ್ರಿ.
ಮತ್ತ ಮತ್ತ ಅಕ್ಕನಂಗ ಅಲ್ಲಿ ಸಾಲಿ ಹೊಡ್ದಲ್ಲ.
ಬರ್ಪ್ನ ಬರ್ಪದು ಗಟ್ಟಿ ಇರ್ತದ, ತೆಗಿಲಿಕ್ಕೆ ಬರಲ್ಲ.
ಅಕ್ಕನಂಗ ಅಲ್ಲಿ ಸಾಲೆ ಹೊಡ್ದಲ್ಲ.
ಯಾಕ?
ಅವನ ಸಾಲಾಗ ಅಲ್ರಿ.
ಸುಬ್ಬಿ, ಆಕಿ ನಿನ್ ಸಾಲ್ಯಾಗ ನಿನ್ನೆ ನಿನ್ ಸಾಲ್ಯಾಗಿತ್ತಲ್ಲಪ್ಪ.
ಮತ್ತ ಅಕ್ಕ ನನ್ನ ಸಾಲೆ ಬಂದಿಲ್ಲ, ಮತ್ತ ಹೊಡೆದಲ್ಲ, ಬಂದ್ ಹೊಡೆದಲ್ಲ.
ಸುಮ್ ಸುಳ್ಳು ಸುಳ್ಳು ಹೇಳ್ತಿ.
ಏ ಮಾತು ನೋಡ್ರಿ, ಅವ್ನ ಮಾತು ಮಾತಿನ ಮರಳು ಮಾಡ್ತಾನೆ ಎಲ್ಲರಿಗಿ.
ಸುಂಬಲಿಂದು ಮಾತ್ರ ಸುಂಬಲಿಂದು.
ಸುಂಬಳ ಮೋರ ಸುಂಬಳ ಮೋರ.
ಅಡಿಗೆ ಮಾಡ್ಲಿಕ್ ಬೇಕತ್ತ, ಬಾಂಡೆ ತಿಕ್ಲಿಕ್ ಬೇಕತ್ತ.
ಮತ್ತ ಊಟ ಮಾಡು.
ಬರೀ ಚೂಡಾನ ಕೇಳ್ತಾನ ಮುಂಜಾನೆ ಚಂತನ.
ಅದು ಒಟ್ಟು ಒಂದು ನೀವು ಏನು ತರ್ತಿ ಇಲ್ಲ ಇಲ್ರಿ, ನೀವು ಏನು ತಂದಿರ ಅಂತ ಇಲ್ಲೇ ಕೊಡ್ಲೇಬೇಕು ಕಂಪಲ್ಸರಿ.
ಬರೀ ತಿಂಡಿ ಮಾಡೋದು, ಹೇಳೋದು. ಇಲ್ಲ, ತಿಂಡಿ ತಿನ್ನೋದು, ಹೇಳಕ್ ಹೋಗೋದು. ತಿಂಡಿ ತಿನ್ನೋದು, ಶಿ ಮಾಡಕ್ ಹೋಗೋದು.
ಹ್ಞೂ, ತಿನ್ನೋದು ಹೇಳಕ್ ಹೋಗೋದು.
ಮತ್ತ ಹಿಂಗ್ ಕೂತಿ, ಮತ್ತ ಹಿಂಗ್ ಕೂತ್ ಹಿಂಗ್ ಕೂತಂದ್ರ ಅದು ಒಳಗ ಹೋಗ್ತದ.
ಏನು ಸಂಡಾಸ್
ಸಂಡಸ.
ಈಗ ಕೂತ್ರಿ ಸಣ್ಣ ತೊಳಗ ಗೊತ್ತತ್ರಿ.
ಒಳಗೆ ಬರ್ತದ? ಮತ್ತೆ ಓಡಾಡಿದ್ರೆ ಹೊರಗೆ ಬರ್ತದ?
ಮತ್ತೆ ರೋಡ ಮೇಲೆ ಕೂತಿ ಮತ್ತೆ ಹೋಗ್ತದ.
ನಡಿ ಮಾಡ್ತಕೊ ನಡಿ.
ಮಾಮ, ನಂಗೆ ಚೂಡಬೇಕು.
ವಿಜ್ಜು ವೈರಲ್ ಆತನ ಒಂದಿನ.
ಚೂಡ ನೋಡ್ರಿ, ಬರೇ ತಿನ್ನ ತಿಂಡಿ.
ಏ, ನಾನೇ ಮೈ ತಕೊಂಡ್ ನೋಡಿ ಪೂಜೆ ಮಾಡ. ಅಯ್ಯಪ್ಪ ಸ್ವಾಮಿ, ಅಯ್ಯಪ್ಪ ಸ್ವಾಮಿ.
ಹ್ಞೂ, ಮಾರಿ ತಕೋರಿ ಬರ್ರಿ.
ಇಲ್ಲಿ.
ನಾ ಕೊಡುತ್ತೀಗ.
ಕೈಕಲ್ ಮುಖ ತಕೊಂಡಿಲ್ರಿ ನಾ ಇನ್ನಾಗ ಈಗ ಮೈಕಿ ಎಲ್ಲರೂ ಕೈಕಲ್ ಮುಖ ಯಾರು ತಕೊಂಡಿಲ್ರಿ ನಾ ಇವತ್ತು. ಇಲ್ಲಿ ಗಿಡತನ ಏನು ನೋಡೀನಿ, ಏನು ಕಂಡಪಟ್ಟಿ ಆಗ್ಯಾವ ಆಕಿಗೆ ಗಿಡತನ ಏನು ನೋಡೀನಿ. ನೀವು ಮಾರಿ ತಕೋತಿ ಎಲ್ಲರೂ. ಆ ಗಾಡಿ ತೆಗಿರ ಒಯ್ದು ಕೂಡ ಸಾಲಿಗೆ ಅಂತ ಹೇಳತ್ತೀನಿ.
ಏ, ತೆಗೆದಿಡು ಗಾಡಿ ತೆಗೆದಿಡು.
ಅದು ಮುರ್ದಾರಿ ಗಾಡಿ ನೋಡ್ರಿ.
ಬರ್ರಿ ಮಾರಿ ತಕೊ ಬರ್ರಿ. ಫ್ರೆಂಡ್ಸ್, ದೇವ್ರ ಬಂದು ದೀಪ ಹಚ್ಚಿ ಕೈಕಲ್ ಮುಖ ತಕೊಂಡು ದೇವ್ರ ಬಂದು ದೀಪ ಹಚ್ಚಿ ಕೂತಿದಾವ್ರಿ. ಏನ್ ನಡದ ಇವ್ರದ್ದು? ನಮ್ಮ ಇಜ್ಜಿ ಎಲ್ಲಿ ದಮ್ ಬೀಳಲಾಗ್ಯದ್ರಿ, ಹೌದಿಲ್ಲ ವಿಜ್ಜು? ಚೂಡ ಬೇಕು, ಚೂಡ ಬೇಕು, ಚೂಡ ಬೇಕು.
ಏ, ನೀ ತಿಲ್ಲಾರೆ ದಮ್ ಬೀಳಲ್ಲ. ಪಿಲ್ಲೆ ಒಂದ್ ಪ್ಲೇಟ್ ಕೊಡು.
ನಾಟು ಬರಿತಿದ್ದೀನಿ ನೋಡ್ರಿ ನನ್ನ ಮನ.
ಏ ಏ
ಬೀಳದ್ ಬೀಳಲ್ರಿ. ಚೂಡ ತಿನ್ಲಿಕ್ಕೆ ಇಟ್ಟು ಜಗಳ ಹತ್ತಿ ನಮ್ಮ ಮನ್ಯಾಗ ಇವ್ರು ಅಭ್ಯಾಸ ಮಾಡ್ಕೋತಾರ. ಪಿಲ್ಲು ವಿರಾಜ ಪಿಲ್ಲು
ಉಚ್ಚಿ ತೋಡಬೇಕನ್ನ ಅಭ್ಯಾಸ ಮಾಡಲಕನ.
ಹಾಂ ಅಭ್ಯಾಸ ಮಾಡಲ್ಲತ್ತ ನಾವು ಚೂಡ ತಿನ್ನತ್ತಾನ ಇಲ್ಲ ವಿಜ್ಜು? ವಿಜ್ಜು ಎಮ್ಮೆ ಹಿಂಡಿ ತಿಂತೇನ? ತಿನ್ನಲ್ಲ ಯಾಕ? ಪೈಸೆ ಹತ್ತವನು ಮಕ್ಕಳು. ಹ್ಞೂ, ಏನು ಮಾಡಮ್ರಿ ರಾತ್ರಿ ಉಳ್ಳಕ?
ಅಕ್ಕ ಕೊಡು.
ಹಾಂ ರೀ, ಏನು ಮಾಡಮ್ರಿ
ಹ್ಮ್ ಇದು ತಿನ್ನಮ್ಮ ಇದು.
ಊಟ ರೀ? ಹ್ಞೂ ಹಾಂ ಹ್ಞೂ
ಮಸ್ತದ
ಆರೆ.
ಚಂದ ಅಲ್ಲ?
ಹ್ಮ್.
ಚೂಡ ತಿಲ್ಲಕ ಜಗಳ ತೆಗಿತಾನ ನಮ್ಮ ಅಜ್ಜಿ.
ಎಲ್ಲ ಹೊಡೆದಂಗ.
ಹ್ಮ್ ತಿಂತೀವ.
ರುಚಿ ಮತ್ ಗೋಡ.
ಉಳ್ಳಕ್ಕೆ ಏನು ಮಾಡ್ಬೇಕು ಡಿಸೈಡ್ ಮಾಡಿಲ್ಲ ನಾವು.
ರುಚಿ ಗೋಡ.
ಏನು ಮಾಡ್ಬೇಕ್ರಿ
ರುಚಿ ಕೊಡಿಲ್ಲ, ರುಚಿ ಮತ್ತು ಖಾರ.
ಫ್ರೆಂಡ್ಸ್? ರಾತ್ರಿ ಊಟಕ್ಕೆ ನೋಡ್ರಿ ಪೋಯ ಪೋಯ ಮಾಡಿದೆವು. ಅದು ಮಧ್ಯಾಹ್ನ ಪಾನಿ ಹೊಡೆದನ ಉಳ್ದಿತ್ತು ನೋಡ್ರಿ. ಮತ್ತು ಅದ ಅದು ಅವಲಕ್ಕಿ ಒಳಗೆ ಪೋಯ ಎರಡು ಮಿಕ್ಸ್ ಮಾಡಿ ಮಾಡೀನಿ ರೀ.
ಮತ್ತ ಅನ್ನ ಪೋಯಿ ಹಾಕಿರಿ.
ಹೆಂಗಾಗ್ಯದ ಅನ್ನೋ ಗೊತ್ತಿಲ್ಲ, ವೇಸ್ಟ್ ಆಗ್ಬಾರ್ದು.
ವೇಸ್ಟ್ ಆಗ್ತದ ಅಂತೇಳಿ.
ಬುಕ್ಕುಳಿತ್ರಿ ಮಧ್ಯಾಹ್ನ ಪಾನಿ ಹೊಡೆದನ ಇತ್ತು ನೋಡ್ರಿ. ಅದೇ ಅನ್ನನೇ ಇದು ಪೋಯ ಮಾಡೀನಿ, ಅದ್ರೊಳಗೆ ಮಿಕ್ಸ್ ಮಾಡೀನಿ ರೀ ಊಟಕ್ಕೆ. ಅದ್ರ ಜೊತೆ ಇದು ಶೇವ್ ಹಚ್ಕೊಂಡು ತಿಂತಿದ್ದೇವೆ ರೀ. ಖರಾಬ್ ಆಗ್ಬಾರ್ದು ಅಂತೇಳಿ. ಅಂದ್ರೆ ಅನ್ನ ಬಕ್ಕಳಿತ್ರಿ ಸುಮ್ಮನೆ ಇದು ಪೋಯ ಮಾಡಿದ್ರೆ ಯಾರು ತಿನ್ನಲ್ಲ, ವೇಸ್ಟ್ ಆತಂತ ಅದ್ರೊಳಗೆ ಮಿಕ್ಸ್ ಮಾಡೀನಿ.
ಸಾಕಪ್ಪ.
ನೀ ಸೀದಾ ಕುಂದ್ರಕ ನೀ ಮೊದಲು ಊಟ ಮಾಡಲಾಕ ಶಿಸ್ತ ಶಾಣೆ ಇದ್ರೊಳಗೆ ಜರ ಶಿಸ್ತಲೇ ಇರಬೇಕು.
ಏ.
ಮೊದಲೇ ಸಿಟ್ಟು.
ಏ ಶಿವ ಶಿವ ಬರ್ಚಕ್ ಹಾಕ್ತೀನಿ ಅವನಿಗೆ.
ಹಾಂ, ಹಾಕ್ರಿ ಹಾಕ್ರಿ.
ನೀ ಆನೆ ಬೇಡ ನೋಡು ಅವನಿಗೆ.
ಅನ್ನಲ್ಲ ಅನ್ನಲ್ಲ, ಸಾರಿ ಸಾರಿ.
ಶಿವ ಹಾಕ್ನಿ ಹೆಚ್ಚಿಗೆ.
ಹೆಚ್ಚಿಗೆ ಹಾಕ್ಬೇಕನ್ರಿ?
ಹಾ ಮತ್ತೆ ನೋಡ, ಅವ್ನು ಅವ್ನು ಇದನ್ನೇ ಕಾಣಿಸಲ್ಲ ಅನ್ನ ಈಗ ಅಂತ ಪರ ಹಾಕ್ತೀನಿ ಶಿವ.
ಕಮ್ಮಿ ಹಾಕ್ರಿ. ಇವ್ವ ಇವ್ವ ಇವ್ವ.
ಹ್ಮ್ ಏ ಅವ್ನಿಗೆ ಏನ ಅನ್ಬೇಡ್ರ, ಹೊಡಿತೀನಿ ನೋಡಿ ನಿಮ್ಗೆ ಎಲ್ಲರಿಗೆ.
ಹ್ಞೂ ವಿಜು ಪಪ್ಪ ಹೊಡಿತಾರತ್ ನನಗ. ಹೊಡಿಲಿ ಹೊಡಿಲಿ, ನಿನಗೆ ಹೊಡ್ಲಿಕ್ಕೆ ಹಚ್ಚಲಿ?
ಓ
ಹಾಂ,
ಏನು
ಏ ಮನ್ಯಾಗ ಬೆಳಗ ನಾವು ಕರಗನವ.
ಅವನಿಗೆ ಕಮ್ಮ ಹಾಕಿ ನಿಂಗೆ ಹೆಚ್ಚಿಗೆ ಹಾಕಿದೆ ಅಮ್ಮ, ಯಾಕ ನಿಂಗೆ ಇನ್ನ ಬೇಕು?
ಬ್ಯಾಡ್ರಿ.
ಶೇವ್ ಬೇಕು ನಿಲ್ತಿ ನಿನಗ?
ಹಾ ರೀ.
ಏ ಕೊಡ್ತೀನಿ ತೋ ಅಮ್ಮ, ಇನ್ನ ಶೇವ. ನಮ್ದು ಕಾಮಿಡಿ ನಡೆದ ಸುಮ್ಮನೆ.
ಹ್ಮ್ ತಿರ್ಲಿಕ್ಕೆ ತಂದಾರ.
ನೀವು ತಿನ್ರಿ ಅಮ್ಮ, ನಿಮ್ಗೆ ತಿನ್ನಕ್ ತಂದಿದಲ್ಲ ಹಿಂಗೆ.
ಹೌದು ವಿಜು, ತಿರ್ಲಿಕ್ಕೆ ತಂದಾರ ಪಪ್ಪ.
ಯಪ್ಪ ಸಾಕು.
ಹಾ ಜಲ ಜಲ ಹಾ ಜಲ
ಜಲ ಜರ ಅನ್ಬೇಕು.
ಅವನ್ ನಾ ಸಾಕ್ಷಿಂಗ್ ಮಾತಾಡ್ಲೆ ಬರಲ್ಲ.
ಏ ಏನು ಮಾತಾಡ್ಬೇಡ್ರಿ ಅವನ ಬದ್ದಲ್ಲಿ, ಏನು ಮಾತಾಡ್ಬೇಡ್ರಿ. ಎಲ್ಲ ಅವನಿಗೆ ತೊದಲು ಮಾತಾಡಿ ಎಲ್ಲ ಸಂಶಯನ ಮಾಡ್ಬಿಡ್ತಾನವ. ಅವನ ಮಾತಿಗೆ ಏನು ವ್ಯಾಲ್ಯೂನೇ ಇಲ್ಲ ಸದ್ಯಕ್ಕೆ ಈಗ. ಫಸ್ಟ್ ಅವ್ನು ಊಟಿಗೆ ವ್ಯಾಲ್ಯೂ ಅದ ಈಗ ಜಾನಪದ.
ಜಲ ಜರ ಜಲ ಜರ.
ಜಲ್ಪದ ಅದು ಜಲ್ಪದ.
ಹ್ಮ್
ಏ ಜಾನಪದ ಸಾಂಗ್ ಏನ್ ಜಲ್ಪದ ಸಾಂಗ್?
ಜಪ್ಪಳ.
ಏ ವಿಜ್ಜಿ, ನಿಂಗೆ ಮಾಮ ಹೆಂಗೆ ಕಾಡ್ತಾನ ವಿರಾಜ?
ಹಾ ಜಲ್ಪದ.
ಅದೇನು ಹೇಳಕ್ ಹಚ್ತಾನವ ವಿರಾಜ? ಅದೇನ
ಹಾ.
ಏನ್ ಏನ್ ಹೇಳ್ತಿ?
ಅದೇನ ಹೇಳ್ತಲ್ಲಿ ಈರೇಶಮ್ಮ ಏನು ಹೇಳಕ್ ಹಚ್ತಾನ ನಿನಗ?
ಇಡಿ
ಜಂಬಗಿ ತುಪ್ಪ.
ಹಾ ಮತ್
ಜಂಬಿಗೆ ತುಪ್ಪಕ್ಕ.
ಏ ಇಡಿ ಇಡೇ ಪಿಲಿ. ಏ ಹಾಕಿದಲ್ಲ ನಿನಗೆ ಎರಡು ಸರಿ ಹಾಕಿದ.
ಜಂಬಿಗೆ ತುಪ್ಪ. ಬಾಸ್ರಿ. ನಾವ್ ನಂಗೆ ಆಯ್ತು, ನಂಗೆ ಅಲ್ಲೇ ಬ್ಯಾನ ಇದೆ.
ಓ
ಬರ್ರಿ ಫ್ರೆಂಡ್ಸ್, ಪೋಯತ್ತೀನಿ ನಮ್ಮಂತ.
ಹ್ಮ್.
ಮಸ್ತ್ ಅದ್ರದ್ದು ಮಿಕ್ಸ್ ಮಾಡ್ಕೋರಿ ಈಗ ಪೂರಾ. ಪೋಯೆ ಎಲ್ಲ ಮಿಕ್ಸ್ ಮಾಡ್ಕೋರಿ ಒಳಗೆ.
ಹಾ, ಹಿಂದಿ ರೀ, ಮರಾಠಿ.
ಹಾ.
ಫ್ರೆಂಡ್ಸ್, ಊಟ ಆಗ್ಯಾದ್ರಿ. ಬಾಂಡೆ ತಿಕ್ಕ ಹೋಗೋದು ಹೊತ್ತು ಮುಳುಗಿ ಬಾಂಡೆ ತಿಕ್ಕಿದ್ದಿಲ್ಲ. ಹಂಗೆ ಇದ್ರು ಒಟ್ಟ ಹೊತ್ತು ಮುಳುಗಿ ಬಾಂಡೆನೇ ತಿಕ್ಕಿದ್ದಿಲ್ಲ. ರಾತ್ರಿ ಹೊತ್ತಟ್ಟೆ ಊಟ ಮಾಡಿ ತಿಕ್ಕಬೇಕಂತೇಳಿ ಬಿಟ್ಟಿದ್ದೆ ಬಾಂಡೆ. ಮತ್ತು ಈಗ ನಮ್ಮ ಯಜಮಾನ್ರು ಬಟ್ಟೆ ಹಾಕ್ಯಾರಿ. ಒಂದು ಶೋರೂಮ್ಗೆ ಹೋಗ್ಬಂದು ಬಟ್ಟೆ ಹಾಕ್ಯಾರ, ಒಗಿಬೇಕಂದ ಅದನ್ನು ಒಗ್ಯೋದಾಗಿಲ್ಲ. ಒತ್ತಟ್ಟೆ ಒಗೆದು ಮಾಡಿ ಮಕ್ಕೋಬೇಕಂತ ಅನ್ಕೊಂಡಿನಿ ಫ್ರೆಂಡ್ಸ್. ರಾತ್ರಿ ಜಾಸ್ತಿ ತಿಕ್ಕಂಗಿಲ್ಲ ಬಾಂಡೆ. ಮಕ್ಕಳದ್ದು ಅಂದ್ರೆ ಯಾಕಂದ್ರೆ ಮುಂಜಾನೆ ಸಾಲಿಗೆ ಹೋಗ್ತಾವ ಪಾರ್ಗಳು, ಹತ್ತಾವ ಬಾಂಡೆ. ಅದಕ್ಕೆ ತಿಕ್ಕಿಲ್ಲ, ತಿಕ್ಕಲ್ಲ. ಕಮ್ಮಿ ಇದ್ದು ಅಂದ್ರೆ ತಿಕ್ಕಲ್ಲ. ಹತ್ತು ಮಣಿ ತಿಕ್ಲಾರ್ಬಿಟ್ಟು ತಿಕ್ಕಬೇಕು ನೋಡ್ರಿ ಫ್ರೆಂಡ್ಸ. ಬಾಂಡೆ ತಿಕ್ತೀನಿ ಈಗ. ಅವ್ರಲ್ಲಿ ಕೂತಾರ ನೋಡಿ, ಹೊಸ ಮೊಬೈಲ್ ನೋಡ್ಕೊತ ಕೂತಾರ. ಹಾಸಿಗೆ ಹಾಕಿನ ಮಕ್ಕೋರ.
No touch me.
No touch me. ಹ್ಞೂ.